ನಾವು ಶಾಪಿಂಗ್ ಮಾಲ್ಗಳಿಗೆ ಹೋದಾಗ ಅಥವಾ ಗ್ರೋಸರಿ ಸ್ಟೋರ್ಗಳಿಗೆ ಹೋದಾಗ ಮನಮೋಹಕವಾಗಿ ಒಪ್ಪ ಓರಣವಾಗಿ ಜೋಡಿಸಿಟ್ಟ ವರ್ಣರಂಜಿತವಾದ ಪ್ಯಾಕೆಟ್ಗಳು ತಕ್ಷಣ ನಮ್ಮನ್ನು ಆಕರ್ಷಿಸಿ ಬಿಡ್ತವೆ. ಮಕ್ಕಳಂತೂ ಅಲ್ಲಿಂದ ಒಂದಷ್ಟು ಪ್ಯಾಕೆಟ್ಗಳನ್ನು ಬಾಚಿಕೊಳ್ಳದೆ ಮುಂದೆ ಹೋಗಲು ಕೇಳೋದೇ ಇಲ್ಲ. ಇಂತಹ ಆಕರ್ಷಕ ಜಂಕ್ ಫುಡ್ಗಳು ನಿಜಕ್ಕೂ ನಮ್ಮ ಜೀವಕ್ಕೆ ಎರವಾಗುವಂತಹ ಕಾಯಿಲೆಗಳನ್ನು ತಂದೊಡ್ತವೆ. ಇಂತಹ ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಗಳು ಜಗತ್ತಿನಾದ್ಯಂತ ಆರೋಗ್ಯಕರ ಆಹಾರ ಕ್ರಮವನ್ನು ಬದಲಾಯಿಸ್ತಾ ಇವೆ. ಅವುಗಳು ಉಂಟು ಮಾಡುವ ಅಪಾಯಗಳನ್ನು ಮನಗಂಡಂತಹ ಕೆಲವು ವಿಜ್ಞಾನಿಗಳು ಇವುಗಳ ಪ್ಯಾಕೆಟ್ ಮೇಲೆ ತಂಬಾಕು ಶೈಲಿಯ ಎಚ್ಚರಿಕೆಗಳನ್ನು ಹಾಕಿ ಮಾರಾಟ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯುನೈಟೆಡ್ ಕಿಂಗ್ಡಮ್ ಈ ನಿರ್ಣಾಯಕ ಸಾರ್ವಜನಿಕ ಆರೋಗ್ಯದ ಚರ್ಚೆಯಲ್ಲಿ ಮುಂಚೂಣಿಯಲ್ಲಿದೆ. ಹೆಚ್ಚುತ್ತಿರುವ ಸ್ಥೂಲಕಾಯತೆಯ ದರಗಳು ಮತ್ತು ಆಹಾರ ಸಂಬಂಧಿತ ಆರೋಗ್ಯ ಸಮಸ್ಯೆಗಳೊಂದಿಗೆ ಯುಕೆ ಜಂಕ್ ಫುಡ್ಗಳ ತೀವ್ರ ಪರಿಣಾಮಗಳನ್ನು ಎದುರಿಸ್ತಾ ಇದೆ. ಸಿಗರೆಟ್ ಪ್ಯಾಕ್ಗಳಲ್ಲಿ ಕಂಡುಬರುವ ಕಟುವಾದ ಎಚ್ಚರಿಕೆಗಳ ಹಾಗೇನೆ ಹೆಚ್ಚಿನ ಕ್ಯಾಲೋರಿ, ಹೆಚ್ಚಿನ ಕೊಬ್ಬು ಮತ್ತು ಹೆಚ್ಚು ಸಂಸ್ಕರಿಸಿದ ಆಹಾರಗಳ ಮೇಲೆ ಗ್ರಾಫಿಕ್ ಆರೋಗ್ಯ ಎಚ್ಚರಿಕೆಗಳನ್ನು ನಮೂದಿಸಬೇಕು ಎಂಬುದು ತಜ್ಞರ ವಾದ. ಹಾಗಾದ್ರೆ ಇಂತಹ ಎಚ್ಚರಿಕೆ ಸಂದೇಶಗಳನ್ನು ಮುದ್ರಿಸೋದು ನಿಜಕ್ಕೂ ಪ್ರಯೋಜನಕಾರಿ ಆಗುತ್ತಾ ಅಂತ ಕೇಳೋದಾದ್ರೆ, ಎಸ್, ಆಗುತ್ತೆ ಅಂತಾರೆ ಸಂಶೋಧಕರು. ಸಿಗರೇಟ್ ಪ್ಯಾಕ್ಗಳ ಮೇಲಿನ ಗ್ರಾಫಿಕ್ ಚಿತ್ರಗಳು ಧೂಮಪಾನಿಗಳ ನಿರ್ಧಾರಗಳ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ ಅಂತ ಸಂಶೋಧನೆ ತೋರಿಸಿದೆ. ವಿಶೇಷವಾಗಿ ಯುವಜನರಲ್ಲಿ ಧೂಮಪಾನದ ಪ್ರಮಾಣ ಕಡಿಮೆಯಾಗಲು ಇದು ಕಾರಣವಾಗ್ತಾ ಇದೆ. ಅದೇ ತಂತ್ರವು ಜಂಕ್ ಫುಡ್ನ ಬಗ್ಗೆ ಗ್ರಹಿಕೆಗಳನ್ನು ಬದಲಾಯಿಸಬಹುದೇ ಎಂಬುದು ಈಗ ಪ್ರಶ್ನೆಯಾಗಿದೆ. ಇದು ಹೆಚ್ಚಿನ ಕೊಬ್ಬಿನ ತಿಂಡಿಗಳನ್ನು ಆಯ್ದುಕೊಳ್ಳುವ ಮೊದಲು ಗ್ರಾಹಕರು ಎರಡು ಬಾರಿ ಯೋಚಿಸುವಂತೆ ಮಾಡುತ್ತದೆ. ಜಂಕ್ ಫುಡ್ಗೆ ಸಂಬಂಧಿಸಿದ ಸಕಾರಾತ್ಮಕ ಭಾವನೆಗಳನ್ನು ಹೋಗಲಾಡಿಸಿ ಅವುಗಳ ಹಾನಿಕಾರಕ ಪರಿಣಾಮಗಳ ಅರಿವು ಮೂಡಿಸುವುದು ಇಲ್ಲಿನ ಗುರಿಯಾಗಿದೆ. ಜಂಕ್ ಫುಡ್ ಸೇವನೆಯ ಸಂಭಾವ್ಯ ಪರಿಣಾಮಗಳನ್ನು ಹೆಚ್ಚು ಗೋಚರವಾಗಿಸುವ ಮತ್ತು ಭಾವನಾತ್ಮಕವಾಗಿ ಪ್ರಭಾವ ಬೀರುವಂತಹ ಇಂತಹ ಪ್ರಯತ್ನಗಳು ಎಲ್ಲ ಕಡೆಗಳಲ್ಲೂ ಆದರೆ ಬಹಳಷ್ಟು ಪ್ರಮಾಣದ ಅಕಾಲಿಕ ಮರಣಗಳನ್ನು ತಪ್ಪಿಸಬಹುದಾಗಿದೆ.